ರಾಜ್ಯ ಸರ್ಕಾರದಿಂದ ಬೆಲೆ ಏರಿಕೆ ಆಗ್ತಾ ಇದೆಯಲ್ಲ ಸರ್?
ಸರಿ.
ದರ ಬೀಜಾಸುರ ಸರ್ಕಾರ ಇದು.
ನೋಡಿ, ಇದು ಕುಮಾರಸ್ವಾಮಿ ಅವರು ಇವಾಗ ಮೋದಿಯವ್ರ ಜೊತೆ ದಿನ ಭೇಟಿ ಆಗ್ತಾರಲ್ಲ, ಅವ್ರಿಗೆ ಹೇಳಿ, ಏನೇ ಮೋದಿ ಮಾಸ್ಟರ್ ಸ್ಟ್ರೋಕ್ಗಳಿಂದ ಏನೇನು ಅವಾಂತರಗಳಾಗಿವೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಅವ್ರಿಗೆ ಹೇಳಿ. ಈಗ ಹಿಂದೆ UPA ಸರ್ಕಾರದಲ್ಲಿ ಎಷ್ಟಿತ್ತು ಪೆಟ್ರೋಲ್ ದರ, ಅವ್ರು ಅಷ್ಟಕ್ಕೆ ತೊಗೊಂಡು ಬರೋಕ್ಕೆ ಹೇಳಿ, ನಾವು ಕಮ್ಮಿ ಮಾಡ್ತೀವಿ. ಈಗ ಅಲ್ಲಿ ಜಾಸ್ತಿ ಆಗಿರೋದಕ್ಕೆ ತಾನೇ ಇಲ್ಲೂ ಜಾಸ್ತಿ ಆಗ್ತಾ ಇರೋದು. ಅಲ್ಲಿ ಕಮ್ಮಿ ಮಾಡಿ, ಇಲ್ಲೂ ಕಮ್ಮಿ ಆಗುತ್ತೆ. ಅದನ್ನು ನಿಗದಿಪಡಿಸೋದು ಯಾರ ಕೈನಲ್ಲಿದೆ? ಕೇಂದ್ರ ಸರ್ಕಾರದ ಕೈನಲ್ಲಿದೆಯಾ, ರಾಜ್ಯ ಸರ್ಕಾರದ ಕೈನಲ್ಲಿದೆಯಾ? ಇದು ಕಾಮನ್ ಸೆನ್ಸ್ ಅಲ್ವಾ? ಸೊ ನಮಗೆ ಪಾಠ ಹೇಳೋದು ಬಿಟ್ಟು ಅಲ್ಲಿ ತಾವೇ ಮಂತ್ರಿಗಳಿದ್ದೀರಾ, ತಾವೇ ದಿನ ಮೋದಿಯವರಿಗೆ ಭೇಟಿ ಆಗ್ತೀರಾ, ನಿರ್ಮಲಾ ಸೀತಾರಾಮನ್ ಅವರಿಗೆ ಇಲ್ಲಿಂದ ಎಲೆಕ್ಟ್ ಮಾಡ್ತೀರಾ, ಅವ್ರ ಸಲಹೆ ಪಡೆದ್ಬಿಟ್ಟು ಕಮ್ಮಿ ಮಾಡಿ. ಹಿಂದಿನ ದರ ಎಷ್ಟಿತ್ತು ಅಷ್ಟಕ್ಕೆ ಮಾಡಿದ್ರೆ ನಾವು ಕಮ್ಮಿ ಮಾಡ್ತೀವಿ.
ಸರ್.
ರಾಜ್ಯ ಸರ್ಕಾರದಿಂದ ಬೆಲೆ ಏರಿಕೆ ಆಗ್ತಾ ಇದೆಯಲ್ಲ ಸರ್?
ಸರಿ.
ದರ ಬೀಜಾಸುರ ಸರ್ಕಾರ ಇದು.
ನೋಡಿ, ಇದು ಕುಮಾರಸ್ವಾಮಿ ಅವರು ಇವಾಗ ಮೋದಿಯವ್ರ ಜೊತೆ ದಿನ ಭೇಟಿ ಆಗ್ತಾರಲ್ಲ, ಅವ್ರಿಗೆ ಹೇಳಿ, ಏನೇ ಮೋದಿ ಮಾಸ್ಟರ್ ಸ್ಟ್ರೋಕ್ಗಳಿಂದ ಏನೇನು ಅವಾಂತರಗಳಾಗಿವೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಅವ್ರಿಗೆ ಹೇಳಿ. ಈಗ ಹಿಂದೆ UPA ಸರ್ಕಾರದಲ್ಲಿ ಎಷ್ಟಿತ್ತು ಪೆಟ್ರೋಲ್ ದರ, ಅವ್ರು ಅಷ್ಟಕ್ಕೆ ತೊಗೊಂಡು ಬರೋಕ್ಕೆ ಹೇಳಿ, ನಾವು ಕಮ್ಮಿ ಮಾಡ್ತೀವಿ. ಈಗ ಅಲ್ಲಿ ಜಾಸ್ತಿ ಆಗಿರೋದಕ್ಕೆ ತಾನೇ ಇಲ್ಲೂ ಜಾಸ್ತಿ ಆಗ್ತಾ ಇರೋದು. ಅಲ್ಲಿ ಕಮ್ಮಿ ಮಾಡಿ, ಇಲ್ಲೂ ಕಮ್ಮಿ ಆಗುತ್ತೆ. ಅದನ್ನು ನಿಗದಿಪಡಿಸೋದು ಯಾರ ಕೈನಲ್ಲಿದೆ? ಕೇಂದ್ರ ಸರ್ಕಾರದ ಕೈನಲ್ಲಿದೆಯಾ, ರಾಜ್ಯ ಸರ್ಕಾರದ ಕೈನಲ್ಲಿದೆಯಾ? ಇದು ಕಾಮನ್ ಸೆನ್ಸ್ ಅಲ್ವಾ? ಸೊ ನಮಗೆ ಪಾಠ ಹೇಳೋದು ಬಿಟ್ಟು ಅಲ್ಲಿ ತಾವೇ ಮಂತ್ರಿಗಳಿದ್ದೀರಾ, ತಾವೇ ದಿನ ಮೋದಿಯವರಿಗೆ ಭೇಟಿ ಆಗ್ತೀರಾ, ನಿರ್ಮಲಾ ಸೀತಾರಾಮನ್ ಅವರಿಗೆ ಇಲ್ಲಿಂದ ಎಲೆಕ್ಟ್ ಮಾಡ್ತೀರಾ, ಅವ್ರ ಸಲಹೆ ಪಡೆದ್ಬಿಟ್ಟು ಕಮ್ಮಿ ಮಾಡಿ. ಹಿಂದಿನ ದರ ಎಷ್ಟಿತ್ತು ಅಷ್ಟಕ್ಕೆ ಮಾಡಿದ್ರೆ ನಾವು ಕಮ್ಮಿ ಮಾಡ್ತೀವಿ.
ಸರ್.